Hi fam, good morning, welcome to my YouTube channel Shashi vlogs. ತುಂಬ ದಿನ ಆಗಿತ್ತು ಡೇ ವ್ಲಾಗ್ ಮಾಡಿ, ಹಾಗಾಗಿ ಇವತ್ತು ಡೇ ವ್ಲಾಗ್ ಮಾಡೋಣ ಅಂದ್ಬಿಟ್ಟು ಭಾನುವಾರ ಬೆಳಗ್ಗೆನೇ ವಿಡಿಯೋನ ಸ್ಟಾರ್ಟ್ ಮಾಡಿದೆ. ಟೈಮ್ ಬಂದು 7 ಗಂಟೆ ಆಗಿದೆ. ಭಾನುವಾರ ಆಗಿರೋದ್ರಿಂದ ಸ್ವಲ್ಪ ಲೇಟಾಗೆ ಎದ್ವಿ. ಎದ್ದು ಹೊರಗಡೆ ಎಲ್ಲ ಕೆಲಸ ಮುಗಿಸ್ಕೊಂಡು ಕಿಚನ್ಗೆ ಬಂದಿದ್ದೀನಿ. ಬೆಳಗಿನ ತಿಂಡಿಗೆ ಏನು ಮಾಡೋಣ ಅಂತ ಇನ್ನೂ ಏನೂ ಡಿಸೈಡ್ ಆಗಿಲ್ಲ. ಈಗ ತಿಂಡಿ ಏನು ಮಾಡೋದು ಅಂತ ನೋಡೋಣ. ಹಾಗೆ ಅದಕ್ಕೂ ಮುಂಚೆ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮರೀದೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಇವಾಗ ಬೆಳಗಿನ ಬ್ರೇಕ್ಫಾಸ್ಟ್ ಏನು ಮಾಡೋಣ ಅಂತ ನೋಡೋಣ. ಇನ್ನು ಇಲ್ಲಿ ಬ್ರೇಕ್ಫಾಸ್ಟ್ಗೆ ಬೇಗನೆ ಆಗುತ್ತೆ ಅಂದ್ಬಿಟ್ಟು ಅವಲಕ್ಕಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬಾಣಲಿಗೆ ಒಂದು 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಕಾದ್ಮೇಲೆ ಕಡಲೆಬೀಜ ಕಡಲೆಬೇಳೆನ ಹಾಕಿ ಫ್ರೈ ಮಾಡಿಕೊಂಡೆ. ಅದಾದಮೇಲೆ ಸಾಸಿವೆ, ಜೀರಿಗೆ ಹಾಗೆ ಕ್ಯಾಪ್ಸಿಕಮ್ ಇತ್ತು, ಅದನ್ನು ಕೂಡ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಕರಿಬೇವಿನ ಎಲೆ, ಹಸಿಮೆಣ್ಸಿನ್ಕಾಯಿ ಹಾಗೆ ಹಚ್ಚಿಟ್ಕೊಂಡಿರುವಂತಹ ಈರುಳ್ಳಿನ ಹಾಕಿ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡಿಕೊಂಡು ಒಂದು ಮೀಡಿಯಮ್ ಸೈಜ್ ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿ ಹಾಕಿ ಮೆತ್ತಗಾಗೋ ತನಕ ಫ್ರೈ ಮಾಡಿಕೊಂಡೆ. ಅದಾದಮೇಲೆ ರುಚಿಗೆ ಬೇಕಾಗಿರೋಷ್ಟು ಉಪ್ಪು ಹಾಗೆ ಅರಿಶಿನ ಪುಡಿನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೆನೆಸಿಟ್ಕೊಂಡಿರುವಂತಹ ಅವಲಕ್ಕಿನ ಕೂಡ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ನಾನು ಅವಲಕ್ಕಿ ಮಾಡಬೇಕಾದ್ರೆ ಬಿಸಿನೀರನ್ನ ಚೆನ್ನಾಗಿ ಕಾಯಿಸ್ಕೊಂಡು ಅವಲಕ್ಕಿನ ಅದರಲ್ಲಿ ಒಂದು 5 ನಿಮಿಷ ನೆನೆಸ್ಬಿಟ್ಟು ಆಮೇಲೆ ನೀರೆಲ್ಲ ಬಗ್ಗಿಸ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಹೀಗೆ ಮಾಡ್ಕೊಳ್ಳೋದ್ರಿಂದ ಉದುರುದ್ರಾಗಿ ಚೆನ್ನಾಗಿ ಬರುತ್ತೆ. ಕೆಲವರು ಹಾಗೆ ನೆನೆಸ್ಬಿಟ್ಟು ತೊಳೆದ್ಬಿಟ್ಟು ಹಾಕ್ತಾರೆ, ಬಟ್ ಅದು ಸ್ಮೆಲ್ ಕೂಡ ಒಂಥರ ಹಾಗೆ ಇರುತ್ತೆ. ಬಟ್ ಈ ರೀತಿ ಬಿಸಿನೀರಿಂದ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಉದುರುದ್ರ ಕೂಡ ಬರುತ್ತೆ. ಇನ್ನು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಅವಲಕ್ಕಿ ರೆಡಿ. ಇದ್ರ ಜೊತೆಗೆ ಸೈಡ್ಸ್ಗೆ ಮೊಳಕೆ ಕಟ್ಟಿರೋ ಕಡಲೆಕಾಳಿತ್ತು, ಅದರದ್ದು ಪಲ್ಯ ಕೂಡ ಮಾಡಿಕೊಂಡೆ ಉಸ್ಲಿ ಥರ. ನೆಕ್ಸ್ಟ್ ಇನ್ನು ವಸಿಷ್ಠಂಗೆ ಸಫಲ ಅವ್ರದ್ದು ಓಟ್ಸ್ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅವನಿಗೆ ಬಿಸಿನೀರು ಕೂಡ ಕಾಯಿಸೋಕ್ಕಿಟ್ಟಿದ್ದೆ. ಅವನಿಗೆ ಆದಷ್ಟು ಈ ಅವಲಕ್ಕಿ, ಚಪಾತಿ, ಪೂರಿ ಇಂಥದ್ದು ಸ್ವಲ್ಪ ರೇರು ಕೊಡೋದು ಬೆಳಗ್ಗೆ, ಏಕೆಂದರೆ ಅವನಿಗೆ ಸ್ವಲ್ಪ ಡೈಜೆಷನ್ ಪ್ರಾಬ್ಲಮ್ ಇದೆ. ಹಾಗಾಗಿ ಬೆಳಗ್ಗೆ ಹೊತ್ತು ಬ್ರೇಕ್ಫಾಸ್ಟ್ನ ಲಿಮಿಟಾಗಿ ಕೊಡ್ತೀನಿ ಅವ್ನಿಗೆ ಆದಷ್ಟು. ಇನ್ನು ಅವನಿಗೂ ಕೂಡ ಬೇಗನೆ ಉಪ್ಪಿಟ್ಟು ರೆಸಿಪಿ ಮಾಡಿಬಿಟ್ಟು ಬಟ್ಲಿಗೆ ಹಾಕಿ ತಣ್ಣಗಾಗೋದಕ್ಕೆ ಬಿಟ್ಟೆ. ಇನ್ನು ಅವನು ಎದ್ದು ಆಟ ಆಡ್ತಿದ್ನಲ್ವ, ಅವನಿಗೆ ಬ್ರಷ್ ಮಾಡಿಸ್ಬಿಟ್ಟು ಮುಖ ತೊಳಸ್ಬಿಟ್ಟೆ. ಬೆಳಗ್ಗೆನೇ ಅವನಿಗೇನು ಸ್ನಾನ ಮಾಡ್ಸೋಕೆ ಹೋಗಲ್ಲ, ಬೆಳಗ್ಗೆ ತಿಂಡಿ ಎಲ್ಲ ಆದಮೇಲೆ ಅವನಿಗೆ ಸ್ನಾನ ಮಾಡಿಸ್ತೀನಿ. ಏಕೆಂದರೆ ಗೊತ್ತಲ್ವ, ಮಕ್ಕಳು ತಿನ್ಬೇಕಾದ್ರೆ ಮೈ ಮೇಲೆಲ್ಲ ಚೆಲ್ಕೊತಾರೆ, ಹಾಗೆ ಕೈ ಎಲ್ಲ ಮಾಡ್ಕೊತಾರೆ. ಹಾಗಾಗಿ ಇನ್ನು ಅವನಿಗೆ ಮುಖ ಎಲ್ಲ ತೊಳಸ್ಬಿಟ್ಟು ದೇವ್ರ ಹತ್ರ ನಮಸ್ಕಾರ ಮಾಡಿಸಿ ಈಗ ಬ್ರೇಕ್ಫಾಸ್ಟ್ ಕೂಡ ತಿನ್ನಿಸ್ತಾ ಇದ್ದೀನಿ. ಇತ್ತೀಚೆಗೆ ಮಕ್ಕಳು ತುಂಬಾ ಮೊಬೈಲ್ಗೆ ಅಡಿಕ್ಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ತಿನ್ಬೇಕಾದ್ರೆ ಕೂಡ ಮೊಬೈಲ್ ಕೇಳ್ತಾರೆ. ವಸಿಷ್ಠನೂ ಅಷ್ಟೇ, ಅವನಿಗೆ ತಿನ್ಬೇಕಾದ್ರೆ ಮೊಬೈಲ್ ಇದ್ರೇ ಊಟ ಮಾಡೋದು. ಅವರಪ್ಪ ಇದ್ದಾಗ ತುಂಬಾ ಹಠ ಮಾಡ್ತಾನೆ, ಬಟ್ ನಾನಿದ್ದಾಗ ಆದಷ್ಟು ಅದನ್ನು ಕಂಟ್ರೋಲ್ ಮಾಡ್ತೀನಿ. ಏನಾದರೂ ರೈಮ್ಸು ಅಥವಾ ಹೇಳ್ಕೊಟ್ಕೊಂಡು ತಿನ್ನಿಸ್ತೀನಿ. ಇನ್ನು ಅವನಿಗೂ ಕೂಡ ಬೇಗ ತಿನ್ನಿಸ್ಬಿಟ್ಟು ನಾನು ಕೂಡ ಸಿಂಪಲ್ಲಾಗಿ ಇವತ್ತು ಅವಲಕ್ಕಿ ಹಾಗೆ ಕಡಲೆಕಾಳು ಉಸ್ಲಿ, ಒಂದು ಆಪಲು, ಇದು ಇವತ್ತಿನ ನನ್ನ ಬ್ರೇಕ್ಫಾಸ್ಟು. ಇನ್ನು ತಿಂದಮೇಲೆ ನೆಕ್ಸ್ಟ್ ಕೆಲಸ ಇದ್ದೇ ಇರುತ್ತಲ್ವ, ಪಾತ್ರೆ ತೊಳೆಯೋದು, ಕಿಚನ್ ಕ್ಲೀನ್ ಮಾಡೋದು.
ಹಾಗಾಗಿ ಬೇಗನೆ ಪಾತ್ರೆಗಳೆಲ್ಲ ತೊಳೆದು ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡೆ. ಇನ್ನು ಒಂದು ಕಡೆ ವಸಿಷ್ಠಂಗೂ ಕೂಡ ಸ್ನಾನಕ್ಕೆ ನೀರು ಕೂಡ ಇಟ್ಟಿದ್ದೆ, ನೀರು ಕೂಡ ಕಾದಿತ್ತು. ಇನ್ನು ಅವನಿಗೆ ಒಂದು 10 ನಿಮಿಷ ಮೊಬೈಲ್ ಇಟ್ಕೊಟ್ಟಿದ್ದೆ, ಇಲ್ಲಾಂದರೆ ನಾನು ಪಾತ್ರೆ ತೊಳಿಬೇಕಾದ್ರೆ ಬಂದು ಮೇಲೆ ಶಿಂಕ್ ಹತ್ರ ನಿಂತ್ಕೋಬೇಕು, ನೀರಲ್ಲಿ ಆಡಬೇಕು ಅಂತ ಹಠ ಮಾಡ್ತಾನೆ. ಹಾಗಾಗಿ ಕೆಲಸ ಮಾಡೋದಕ್ಕೆ ಬಿಡಲ್ಲ ಅಂದ್ಬಿಟ್ಟು ಈಗ ಅವನ ಹತ್ರದಿಂದ ನೈಸ್ ಮಾಡಿ ಮೊಬೈಲ್ ಇಸ್ಕೊಂಡು ಇನ್ನು ಸ್ನಾನಕ್ಕೆ ಕರ್ಕೊಂಡೋಗಿ ಅವನ್ನ ಕೂಡ ಸ್ನಾನ ಮಾಡಿಸ್ಕೊಂಡು ಕರ್ಕೊಬಂದೆ. ಬಂದಮೇಲೆ ಬೇಗ ಬೇಗನೆ ರೆಡಿ ಮಾಡಿ ಆಟ ಆಡೋದಕ್ಕೆ ಬಿಟ್ಬಿಡ್ತೀನಿ. ಮನೇಲೇ ಆಟ ಆಡ್ಕೊತಾನೆ. ಇನ್ನು ಅವ್ನಿಗೆ ಎಲ್ಲ ಕೆಲಸ ಆದರೆ ನನಗೆ ನೆಕ್ಸ್ಟ್ ಕೆಲಸ ಮಾಡ್ಕೊಳ್ಳೋದಕ್ಕೂ ಹಾಗೆ ಮಧ್ಯಾಹ್ನ ಅಡುಗೆ ಮಾಡೋದಕ್ಕೂ ಟೈಮ್ ಸೇವ್ ಆಗುತ್ತೆ. ಹಾಗಾಗಿ ಮನೇಲಿ ಹೆಣ್ಮಕ್ಳಿಗೆ ಎಷ್ಟೇ ಕೆಲಸ ಮಾಡಿದ್ರೂ ಕೆಲಸ ಇದ್ದೇ ಇರುತ್ತೆ, ಹುಡುಕೊಂಡು ಮಾಡಿದ್ರು ಕೆಲಸ ಮಾಡಿದಷ್ಟು ಸಿಗ್ತಾನೇ ಇರುತ್ತೆ ಮನೆಯಲ್ಲಿ. ಅದು ಮಕ್ಕಳಿರೋ ಅಂಥ ಮನೆಯಲ್ಲಾದರೆ ಹೇಳಲೇಬೇಕಾ, ನಾವು ಒಂದು ಕಡೆಯಲ್ಲೇ ಎತ್ತಿಕ್ಕೊಂಬಂದರೆ ಅವ್ರು ಒಂದು ಕಡೆ ಎಲ್ಲ ಕಿತ್ತಾಕೊಂಬರ್ತಾರೆ. ಇನ್ನು ಅವನಿಗೆ ರೆಡಿ ಮಾಡಿಬಿಟ್ಟು ಆಟ ಆಡೋದಕ್ಕೆ ಬಿಟ್ಟು ನೆಕ್ಸ್ಟ್ ನಾನು ನೆನ್ನೆ ಮಿಷಿನ್ಗೆ ಬಟ್ಟೆ ಎಲ್ಲ ಹಾಕಿದ್ದೆ, ಹಾಗಾಗಿ ಮಡ್ಚಿಕ್ಕಿರಲಿಲ್ಲ. ಇವಾಗ ಅವನ್ನೆಲ್ಲ ಮಡ್ಚಿಕ್ಕಣ ಅಂದ್ಬಿಟ್ಟು ನೀಟಾಗಿ ಎಲ್ಲ ಮಡ್ಚಿಕ್ತಾ ಇದ್ದೆ. ನೋಡ್ಬೋದು ಅಲ್ಲಿಗೂ ಕೂಡ ಬಂದ. ನಾನೊಂದು ಕಡೆ ಬಟ್ಟೆ ಎಲ್ಲ ಮಡ್ಚಿಕ್ಕಿದ್ರೆ ಅವನೊಂದು ಕಡೆ ಎಲ್ಲ ಕಿತ್ತಾಕೊಂಬರ್ತಿದ್ದ. ಹಾಗಾಗಿ ಅವನಿಗೆ ಅದು ಇದು ಹೇಳ್ಕೊಂಡು ಒಂದು ಸ್ವಲ್ಪ ಗದರಿಸ್ಕೊಂಡು ಬೇಗ ಬೇಗ ನಾನು ಕೂಡ ಬಟ್ಟೆ ಎಲ್ಲ ಮಡ್ಚಿಕ್ತೆ. ಇನ್ನು ಬಟ್ಟೆ ಎಲ್ಲ ಮಡ್ಚಿಕ್ಕಿದ್ಮೇಲೆ ಸಾಹೇಬ್ರು ಕಿತ್ತಾಕೋಕೆ ಮುಂಚೆ ಎಲ್ಲನೂ ಆ ಜಾಗಕ್ಕೆ ಸೇರಿಸ್ಬಿಡೋಣ ಅಂದ್ಬಿಟ್ಟು ಎಲ್ಲ ನೀಟಾಗಿ ಬೇಗ ಬೇಗ ಎತ್ತಿಕೊಂಬಿಟ್ಟೆ. ಅದಾದಮೇಲೆ ಒಂದು 12 ಗಂಟೆ ಹಂಗೆ ಅವನಿಗೆ ತಿನ್ನೋದಕ್ಕೆ ಅಂದ್ಬಿಟ್ಟು ಆಪಲ್ನ ಕೊಟ್ಟೆ. ಡೈಲಿ ಅವನಿಗೆ 12 ಗಂಟೆ ಮೇಲೆ ಏನಾದರೂ ಬನಾನಾ ಅಥವಾ ಆಪಲ್ಲು, ಫ್ರೂಟ್ಸು ಇಲ್ಲ ಏನಾದರೂ ಮನೇಲಿ ಇದ್ದಿದ್ದನ್ನು ಕೊಟ್ಬಿಡ್ತೀನಿ. ಅವ್ನು ತಿನ್ಕೊಂಡು ಆಟ ಆಡ್ಕೊತಾನೆ. ಇನ್ನು ನೆಕ್ಸ್ಟು ಮಧ್ಯಾಹ್ನ ಊಟಕ್ಕೆ ಮಾಡಲೇಬೇಕಲ್ವ ಅಡುಗೆನ. ಒಂದು ಕಡೆ ರೈಸ್ಗೆ ಇಟ್ಕೊಂಡೆ, ಒಂದು ಕಡೆ ಬೇಳೆ, ಆಲೂಗಡ್ಡೆ, ಟೊಮೆಟೊ ಹಾಗೆ ಬದನೆಕಾಯಿ ಎಲ್ಲನೂ ಬೇಯಿಸ್ಕೊಂಡು ಒಗ್ಗರಣೆ ಹಾಕಿ ತಿಳಿ ಸಾರು ಥರ ಮಾಡಿಕೊಂಡೆ. ರೆಸಿಪಿ ಏನು ಶೂಟ್ ಮಾಡೋಕ್ಕೋಗಿಲ್ಲ. ಅದಕ್ಕೆ ಅದ್ರ ಜೊತೆಗೆ ಸೈಡ್ಸ್ಗೆ ಬೇಕೇ ಬೇಕಲ್ವ, ಹಾಗಾಗಿ ಬೀನ್ಸ್ ಇತ್ತು, ಮತ್ತು ಬೆಳಗ್ಗೆ ಕಟ್ ಮಾಡಿರೋ ಅರ್ಧ ಕ್ಯಾಪ್ಸಿಕಮ್ ಕೂಡ ಇತ್ತು. ಹಾಗಾಗಿ ಬಾಣಲಿಗೆ ಎಣ್ಣೆ ಹಾಕಿ ಕಾದ್ಮೇಲೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಒಣಮೆಣ್ಸಿನ್ಕಾಯಿ, ಕರಿಬೇವಿನೆಲೆ ಹಾಗೆ ಕ್ಯಾಪ್ಸಿಕಮ್ಮು, ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸಣ್ಣದಾಗಿ ಹಚ್ಚಿಟ್ಕೊಂಡಿರುವ ಬೀನ್ಸ್ ಹಾಕಿಬಿಟ್ಟು ಎಣ್ಣೆಯಲ್ಲೇ ಫ್ರೈ ಮಾಡಿಕೊಂಡು ಬೀನ್ಸ್ ಫ್ರೈನ ಮಾಡಿಕೊಂಡೆ. ಈ ಫ್ರೈಡ್ ರೈಸ್ಗೆಲ್ಲ ಹಾಕಿದಾಗ ಫ್ರೈ ಮಾಡ್ತಾರಲ್ವ, ಆ ರೀತಿ ತಿನ್ನೋದಕ್ಕೆ ನನಗೆ ಇಷ್ಟ ಸೈಡ್ಸ್ಗೆ. ಇನ್ನು ಇದಕ್ಕೆ ಉಪ್ಪು, ಅರ್ಶಿನ ಪುಡಿ ಹಾಕಿ ಮಿಕ್ಸ್ ಮಾಡಿಕೊಂಡು ಪ್ಲೇಟ್ನ ಮುಚ್ಚಿಬಿಟ್ಟು ಒಂದು 10 ನಿಮಿಷ ಬಿಟ್ಟರೆ ಸಾಕು, ನೀಟಾಗಿ ಬೇಯುತ್ತೆ. ನೋಡ್ಬೋದು. ಇನ್ನು ಪಲ್ಯ ಮಾಡ್ಕೊಳ್ಳೋದಾದರೆ ನಾವು ಬೇಕಂದರೆ ಕುದಿಸಿ ಕೂಡ ಮಾಡ್ಕೋಬೋದು. ನಂಗೆ ಈ ರೀತಿ ಫ್ರೈ ಮಾಡಿಕೊಂಡ್ರೇ ಇಷ್ಟ. ಇನ್ನು ಈ ಕಡೆ ಪಲ್ಯ ಕೂಡ ರೆಡಿ ಆಯಿತು. ಇವತ್ತಿನ ಮಧ್ಯಾಹ್ನದ ಊಟ ಬಂದು ಅನ್ನ, ತಿಳಿ ಸಾಂಬಾರು, ಹಾಗೆ ಬೀನ್ಸ್ ಫ್ರೈ, ಅದ್ರ ಜೊತೆ ಮೊಸರು. ಇನ್ನು ಬೇಸಿಗೆ ಕಾಲ ಮೊಸರು ಇರಲೇಬೇಕು.
ಇನ್ನು ನೋಡ್ಬೋದು ಇಲ್ಲಿ ಆಲ್ರೆಡಿ ವಸಿಷ್ಠ ಅವರು ಊಟಕ್ಕೆ ಮೊಬೈಲ್ ಬೇಕೇ ಬೇಕು ಅಂತ ಹಠ ಮಾಡಿ ವಿಡಿಯೋನ ಇಕ್ಕಿಸ್ಕೊಂಡು ಊಟ ಮಾಡಿಸ್ತಾ ಇದ್ದೆ. ಇನ್ನು ಅವನಿಗೂ ಕೂಡ ಊಟ ಮಾಡಿಸಿ ನೆಕ್ಸ್ಟ್ ನಾನು ಕೂಡ ಊಟ ಮಾಡಿಬಿಟ್ಟೆ. ಊಟ ಮಾಡಿ ಅವನಿಗೆ ಊಟ ಆಗಿದ ತಕ್ಷಣ ಒಂದು 10ರಿಂದ ಒಂದು 15 ನಿಮಿಷ ಹೊರಗಡೆ ಆಟ ಆಡೋದಕ್ಕೆ ಬಿಟ್ಬಿಡ್ತೀನಿ. ಅವನ ಪಾಡಿಗೆ ಅವನು ಆಟ ಆಡ್ಕೊತಾನೆ. ನೋಡ್ಬೋದು ಮೆಟ್ಲತ್ರ ಹತ್ತೋದು, ಇಳಿಯೋದು, ಹಾಗೆ ಟ್ಯಾಕ್ಟ್ರ್ ಓಡಿಸೋದು, ಇದು ಅವನ ಆಟ. ನೋಡೋದಕ್ಕೆ ಚಂದ ಅಲ್ವಾ ಚಿಕ್ಕ ಮಕ್ಕಳ ಆಟ. ಇನ್ನು ಮನೆಯವರು ಕೂಡ ಮಧ್ಯಾಹ್ನ ಡ್ಯೂಟಿ ಮುಗಿಸ್ಕೊಂಡು ಬೇಗನೆ ಮನೆಗೆ ಬಂದಿದ್ದರು. ಸರಿ ಬಿಡು ಅಂತ ಇನ್ನು ಅವರಿಬ್ಬರು ಮಲ್ಕೊಂಡ್ರು. ಹಾಗೆ ನಾನು ಕೂಡ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ ಕೆಲಸ ಎಲ್ಲ ಮುಗಿಸ್ಕೊಂಡು. ಅದಾದಮೇಲೆ ಇದು ಸಂಜೆದು, ಸಂಜೆ ಆಲ್ರೆಡಿ ಟೈಮ್ ಕೂಡ 6 ಗಂಟೆ ಮೇಲೇ ಆಗಿತ್ತು. ಸರಿ ರೆಡಿಯಾಗಿ ಪಾರ್ಕ್ ಹತ್ರ ಹೋಗೋಣ ಅಂದ್ಬಿಟ್ಟು ಇಲ್ಲೇ ನಮ್ಮ ಮನೆ ಹತ್ರದಿಂದ ಒಂದು ಸ್ವಲ್ಪ ದೂರದಲ್ಲಿ ಪಾರ್ಕ್ ಇದೆ. ತುಂಬ ದಿನ ಆಗಿತ್ತು ವಸಿಷ್ಠನ ಪಾರ್ಕ್ ಕರ್ಕೊಂಡೋಗಿ, ಹಾಗಾಗಿ ಹೋಗೋಣ ಅಂದ್ಬಿಟ್ಟು ಇನ್ನು ಪಾರ್ಕಿಗೆ ಕೂಡ ಬಂದ್ವಿ. ನೋಡ್ಬೋದು ಅವನು ಚೆನ್ನಾಗಿ ಎಂಜಾಯ್ ಮಾಡ್ದ, ಎಲ್ಲ ಆಟ ಆಡ್ದ. ಅದಾದಮೇಲೆ ಮಣ್ಣಲ್ಲಂತೂ ಸಖತ್ತಾಗಿ ಆಟ ಆಡ್ದ ಅಂತ ಹೇಳ್ಬೋದು. ಇನ್ನು ನಾವಿರೋ ಸೆಕೆಂಡ್ ಫ್ಲೋರಲ್ಲಿ ಮಣ್ಣು ಎಲ್ಲಿಂದ ಬರುತ್ತೆ, ಇದ್ರೆ ಪಾಟಲ್ಲಿರೋ ಮಣ್ಣೆಲ್ಲನೂ ಇದು ಮಾಡೋಕ್ಕೂ ನೋಡ್ತಾನೆ. ಹಾಗಾಗಿ ಸರಿ ಅದು ಎಷ್ಟೊತ್ತು ಆಟ ಆಡ್ತಾನೋ ಆಟ ಆಡಲಿ ಅಂದ್ಬಿಟ್ಟು ಒಂದು 7, 7:30 ತನಕ ಚೆನ್ನಾಗಿ ಆಟ ಆಡಿಸ್ಕೊಂಡು ಇನ್ನು ಮನೆ ಕಡೆ ರಿಟರ್ನ್ ಆದ್ವಿ. ಅಷ್ಟೇ ಇವತ್ತಿನ ವ್ಲಾಗು. ನೋಡ್ಬೋದು ಸಂಡೇ ಬೆಳಗ್ಗೆ ಎದ್ದು 7 ಗಂಟೆಯಿಂದ ಇನ್ನು ರಾತ್ರಿ 7 ಗಂಟೆ ತನಕ ಈ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. ದಿನ ಡೈಲಿ ಹೀಗೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ಒಂದೊಂದು ದಿವಸ ಒಂದೊಂದು ಥರ ಇರುತ್ತೆ. ಬಟ್ ಇವತ್ತಿನ ಭಾನುವಾರ ನನಗೆ ಹೀಗೋಯ್ತು ಅಷ್ಟೇ. ಮುಂದೆ ಇನ್ನೂ ಒಂದೊಳ್ಳೆ ವಿಡಿಯೋ ಜೊತೆ ಮತ್ತೆ ನಾನು ನಿಮಗೆ ಸಿಗ್ತೀನಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಮರೀದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಒಂದು ಲೈಕ್ ಮಾಡಿ, ವಿಡಿಯೋ ಹೇಗಿದೆ ಅನ್ನೋದು ಕೂಡ ಕಾಮೆಂಟ್ ಮಾಡಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye, take care, good night.